ಈ ದಿನ 6/6/2025ನೇ ದಿನದಂದು ಶುಕ್ರವಾರ ದಿವಸ 1ನೇ ತರಗತಿಗೆ ದಾಖಲಾದಂಥ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ನಾವು ಶ್ರೀಮತಿ ವನಿತಾ ಟೀಚರ್ ಅವರು ಹಾಗೂ ಶ್ರೀಮತಿ ಮಹಾದೇವಮ್ಮ ಟೀಚರ್ ಅವರು ನಲಿಕಲಿ ಶಿಕ್ಷಕಿಯರಾದ ನಾವು ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಕ್ಕಳಿಗೆ ಅಕ್ಷರವನ್ನು ಬರೆಯಿಸಿ ಅವರನ್ನು ಸ್ವಾಗತ ಮಾಡಿಕೊಳ್ಳುತ್ತೇವೆ 1ನೇ ತರಗತಿಗೆ. ಈಗ 6 ಜನ ಮಕ್ಕಳು ವಿದ್ಯಾರ್ಥಿಗಳು ಇಲ್ಲೇ ಹಾಜರಾಗಿರ್ತಾರೆ. ಈಗ ಹೇಳ್ತೀರಿ. ಈಗ ನೀನು ಏನು ಮಾಡ್ಬೇಕಪ್ಪ, ಅಕ್ಷರ ನಾನು ಅಂದಂಗೆ ನೀ ಅನ್ಕೊಂತ ಬರಿಬೇಕು. ಶ್ರೀ ಏನು ಶ್ರೀ ಅಂತ ಅನ್ಬೇಕು. ಅನ್ನು ಅನ್ನು ನೀನನ್ನು ಶ್ರೀ. ಒಂದು ನೀ ಹಾಕಿ ಆ ಈಕಿದ್ ಬಾಜಿ. ಹಾಂ,
ಇಶಿಕಾ ಈ ವಿದ್ಯಾರ್ಥಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಲಾಗುವುದು. ಇದು ಮಗು ಮೊದಲನೇ ಹೆಜ್ಜೆ ಇಡುವುದರಿಂದ ಪ್ರಥಮ ಅವಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸೋದು ತೋರಿಸಿಕೊಡಲಾಗುವುದು.
ಹೇಳು.
ಹೇಳಮ್ಮ, ಓಂ.
ಅನ್ಕಂತ ಬರೀ.
ಹೇಳು.
ಅನ್ಕಂತ ಬರಿ. ನೀ ಬಾ, ನೀ ಹತ್ತ ಸರಿ, ನೀ ಈ ಕಡೆ ಬಾ, ನೀ ಈ ಕಡೆ.
ಈ ಕಡೆ ಬರು. ಅಲ್ಲಿ ನಿಮ್ಮ ಅಪ್ಪನ ಹೆಸರು? ಹಾಂ? ಅಡ್ಡ ಹೆಸರು? ಅಕ್ಷರಾಭ್ಯಾಸದ ಕಾರ್ಯಕ್ರಮ. ಅದರಲ್ಲಿ ಹೇಳಮ್ಮ, ಶ್ರೀ.
ಈತ ಬರ್ತಾರೆ, ಆರು ಜನ ಅದಾರ. ಈತ ಬರ್ತಾರೆ.
ಸನಾ, ನಿಮ್ಮ ಅಪ್ಪನ ಹೆಸರು?
ಸನಾ ಮೌಲಾ ಸಾಬ್. ಸನಾ ಮೌಲಾ ಸಾಬ್.
ಸಾಬ್. ಅವಳಿಗೆ ಅಕ್ಷರಾಭ್ಯಾಸ. ಹೇಳು ಓಂ. ಹೇಳಮ್ಮ ಓಂ. ಹೇಳು ಓಂ.
ಈಗ ಮ್ಯಾಗೇರಿ ಇವನ ಅಕ್ಷರಾಭ್ಯಾಸ ಮಾಡಿಸುತ್ತಿದ್ದೇವೆ. ಅನ್ನಪ್ಪಿ ನೀನು ಶ್ರೀ. ಏನಿದು? ಶ್ರೀ. ಸುರೇಶ್ ಗೌಡರ್. ಹಾಂ, ಭೂಮಿಕಾ ಸುರೇಶ್ ಗೌಡರ್ ಇವಳ ಅಕ್ಷರಾಭ್ಯಾಸ ಮಾಡಿಸುತ್ತಿದ್ದೇವೆ. ಓ ಓಂ.
ಇಂದಿನ ಇವೆಲ್ಲ ಮಕ್ಕಳಿಗೆ, ಒಂದನೇ ತರಗತಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಲಾಯಿತು. ಅಕ್ಷರಾಭ್ಯಾಸವನ್ನು ಮಾಡಿದಂಥ ಎಲ್ಲ ಮಕ್ಕಳಿಗೆ, ಶಿಕ್ಷಕರಿಗೆ ಧನ್ಯವಾದಗಳು.